ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಮಯ ಒಂದು 2 ಗಂಟೆ ಆಗಿದೆ ಮಧ್ಯಾಹ್ನ. ಈಗ ಬಂದು ನಾನು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ಮೊನ್ನೆ ಬೋಟ್ ಫಿಶಿಂಗ್ದು ಅದು ಒಂಥರ ಸುಂಪ್ ಥರ ಮಾಡ್ತಾಯಿರೋದು ಎಲ್ಲ ತೋರಿಸಿದ್ನಲ್ವಾ, ಅದರಲ್ಲಿ ಯಾರೋ ಗೊತ್ತಿಲ್ಲ ಅವಾಗಿಂದ ಹುಡುಗರು ಆಟ ಆಡ್ತಾ ಇದ್ದಾರೆ. ಯಾರು ನೀರು ಸ್ವಲ್ಪ ತುಂಬಿಕೊಂಡಿದೆ, ಅದರಲ್ಲಿ ಹುಡುಗರೇನೋ ಆಟ ಆಡ್ತಾ ಇದ್ದಾರೆ. ಬನ್ನಿ ಇವತ್ತು ಹೋಗಿ ಅಲ್ಲಿ ಸ್ವಲ್ಪ ಮಜಾ ತಗೊಂಡೋಣ. ಬೇರೆ ಹುಡುಗರಿದ್ರೆ ಅವ್ರನ್ನ ಸ್ವಲ್ಪ ಗೋಳಿಕೊಂತೀನಿ ಇವತ್ತು. ಯಾರಿದಾರೋ ಗೊತ್ತಿಲ್ಲ, ಆಲ್ಮೋಸ್ಟ್ ವಾಯ್ಸ್ ಮಾತ್ರ ಕೇಳಿಸ್ತಾ ಇದೆ. ಒಂದು 4-5 ಜನ ಸೇರಿರ್ಬೋದು ಬಹುಶಃ ಹುಡುಗರು. ಅವ್ರನ್ನ ಸ್ವಲ್ಪ ರೇಗಿಸಿ ಮಜಾ ತಗೊಂಡೋಣ ಇವತ್ತು. ಬನ್ನಿ ಇವತ್ತು ವೀಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ನೋಡೋಣ, ಬೇರೆ ಹುಡುಗರು ಇದ್ದರೆ ಒಳ್ಳೆ ಮಜಾ ತಗೊಳೋಣ ಇವತ್ತು. ಬನ್ನಿ ಸೈಲೆಂಟಾಗಿ ಹೋಗೋಣ, ಏನು ಮಾಡ್ತಾಯಿದಾರೆ ನೋಡೋಣ. ಇನ್ನು ಆಟ ಆಡ್ತಾ ಇದ್ದಾರೆ, ವಾಯ್ಸ್ ಮಾತ್ರ ಚೆನ್ನಾಗಿ ಕೇಳಿಸ್ತಾ ಇದೆ. ಆಟ ಆಡ್ರ ಆಟ ಆಡ್ರ, ಬರ್ತೀನಿ ನನ್ನ ಮಕ್ಕಳ ಇವತ್ತು ನಿಮ್ಗೆ ಐತೆ. ಸರಿಯಾಗಿ ಗೋಳಿಕೊಂಬೇಕು ಇವ್ರನ್ನ. ದೊಡ್ಡವ್ರು ಯಾರೂ ಇಲ್ಲ ಅಂದರೆ ಬೇರೆ ಹುಡುಗರಿದ್ರೆ ಸಾಕು. ಏನಾ ಉಳ್ಳ್ಯ, ನೀನು ಬಂದಿದ್ಯಾ? ಓಯ್ ಬರ ಇಲ್ಲ, ಓಯ್ ಬರ ಇಲ್ಲ ಮಕ್ಳ, ಏಯ್ ಬರ್ರ, ಓಯ್ ನಿಂತ್ಕೊಳ್ರ, ಈ ಕಲ್ಲ ಹೊಡಿತೀನಿ ನಿಂತ್ಕೊಳ್ರ ಅಲ್ಲ. ಓಯ್ ಓಯ್ ಬರ ಇಲ್ಲ, ಬರ. ಯಾರು ನಿನ್ ಕೀಜೋಡೆ ಕೇಳಿದ್ದಿಲ್ಲ?
ಆಯ್ತಾಡಿ ನಕ್ಕಿತ.
ಆ ಯಾರು ನಿನ್ ಕೀಜೋಡೆ ಕೇಳಿದ್ದಿಲ್ಲ? ಆ
ಆಯ್ತಾಡಿ ನಕ್ಕಿತ.
ಇನ್ನೊಂದು ಕಿತಾ ಯಾರ್ದಿ ಬಟ್ಟೆ?
ಬರಲ್ಲ.
ಯಾರ ಮಗನ್ ನಿನ್ನ? ಆ ಏನ ಉಳ್ಳಿ?
ಉಳ್ಳಿ ಚಿಕ್ಕ. ಉಳ್ಳಿ ಚಿಕ್ಕ. ಚಿಕ್ಕದು.
ಹಾಂ ಉಳ್ಳಿ ಚಿಕ್ಕನಾ? ಏ ಬರ ಇಲ್ಲ, ಓಯ್ ಯಾವ ನಾನು ಬೈಲೆ ಬಂದರೆ ಸರಿ ಇಲ್ಲ, ಬಟ್ಟಿಲ್ ಕೊಡಲ್ಲ ಬೈಲೆ.
ಏನಕ್ಕೆ ಈ ಬುರ್ದ್ಯಾಗ ಈಜು ಹೊಡಿತಾರದು?
ಇನ್ನೊಂದ್ಸಲ ಬೇಡ ಬರ.
ಹಾಂ, ಅಲ್ಲೋ ಹೊಸ್ನೀರು ಏನನ್ನ ಬುರ್ದೆ ಗಿರ್ದೆ ಕಚ್ಕೊಂಡ್ರೆ ಏನು ಗತಿ ಇರ್ತೀರ ನೀವು? ಇಲ್ಲ ಆಲ್ರೆಡಿ ಹುಡುಗನ್ ಸತ್ತವಂಗ ಗೊತ್ತಾ ಇಲ್ಲ?
ಗೊತ್ತಲ್ಲ ಗೊತ್ತಲ್ಲ.
ಹಾಂ, ಮತ್ತೆ ಇನ್ನೇನಕ್ಕೆ ಇದ್ರಾಗ ಬರ್ತದೆ ಆಟ ಆಡ್ತಾ ಇದ್ದೀರಾ?
ಆಯ್ತು ಬೇಡ, ಇನ್ನೊಂದ್ಸಲ ಇನ್ನೊಂದ್ಸಲ ಬರ.
ಹಾಂ ನೋಡ, ಕೈಗಳೆಲ್ಲ ಬುರ್ದೆ ಮಾಡ್ಕೊಂಡು ಏನನ್ನ ಬುರ್ದೆಗೆ ಏನನ್ನ ಕಚ್ಕೊಂಡ್ರೆ ಏನೋ ಗತಿ ಏನೋ ಮಾಡ್ತೀರಾ?
ತೊಳ್ಕೊಂತಾರೆ ಅವ ಅಣ್ಣ ಅಲ್ಲೂ ಓಡೋದ್ರು ಇಬ್ರು. ಆಯ್ತಣ್ಣ ಹೊರಟೋದ್ರಣ್ಣ.
ಎಲ್ಲಾದ್ರ ಅವ್ರ?
ಅಲ್ಲಿ ಹೋಗಿ ಹೊಳಿತು ಕೈ ತೊಳ್ಕೊಂಡು ಕೈ.
ಓಯ್ ಬರ ಇಲ್ಲ, ಓಯ್ ಬೈಲ ಅಂದಿದ್ದ, ಓಯ್ ಬರ ಇಲ್ಲ. ಯಾರು ನೀನು ಕರ್ಕೊಂಬಂದಿದ್ದಿಲ್ಲ?
ಹಾಂ, ಅವರು ಬರ್ತಾಯಿದ್ರು, ನಾನು ಹೋಗ್ತಿದ್ದೆ ಅಲ್ಕೋ.
ಯಾವ ಊರಿನಿಂದ?
ಇದೇ ಊರು.
ಯಾರ ಮಗನ?
ಇವ್ರನ್ನ
ಯಾರ?
ಅದೇ ನರಸಿಂಹಣ್ಣಿಲ್ಲ ಅವ್ರ ಮಗನು.
ಹಾಂ, ನರಸಿಂಹಣ್ಣ ಮಗನ? ಹೇಳ ನಿಮ್ಮ ಅಪ್ಪನ್ಕ. ಹಾಂ, ಹೇಳನಾ? ಹೇಳ. ಅಲ್ಲ, ಈ ಬುರ್ದ್ಯಾಗ ಏನನ್ನ ಕಚ್ಕೊಂಡು ನೋಡ, ಮುಣ್ಣುಗಳೆಲ್ಲ ಹೊಡೆದವ್ರು ಅವರು. ಹಾಂ, ಆ ಮುಣ್ಣಾಗ ಏನನ ಕಚ್ಕೊಂಡ್ರೆ ಏನ ಮಾಡ್ತೀರಾ?
ಏನು ಮಾಡಿ ಇನ್ನೊಂದ್ಸಲ ಬರಲ್ಕೋ.
ಹಾಂ, ಇನ್ನೊಂದು ಸರಿ ಏನಾನ ಬಂದ ಬಟ್ಟೆಗಳ ಕಿತ್ತು ಹಾಕಿರೋ ಅಂಡ್ರವ್ರು ಕಿತ್ಕೊಬಿಡ್ತೀನಿ, ಆಯ್ತಾ? ನಾ ಅಕ್ಕ, ಓಯ್ ಹಾಕೊಂಡೋಗ.
ಅಣ್ಣ ಹುಳಿ ಚಿಕ್ಕರು ಬಂದಾನೆ, ಅವನು ಹೊಡ್ದಿದ್ದಿಲ್ಲಿ.
ಹಾಂ, ಹೌದಾ? ಹೇಳ್ತೀನಿ ಅವ್ರ ಮನ್ಯಾಗ. ಒಳ್ಳೆ ಹುಡುಗರು, ಒಳ್ಳೆ. ಓಯ್ ಬಂದ್ರೆ ಸರಿ ಇಲ್ಲ, ಏ ಬರ್ರ ಇಲ್ಲ, ಓಯ್ ಬರ್ರ ಇಲ್ಲ. ಅಂದರೆ ಫ್ರೆಂಡ್ಸ್, ಅದು ಹೇಳ್ಕೊಂಡು ಬುರ್ದ ಇದು ಆಲ್ರೆಡಿ ನೋಡಿ ಮಣ್ಣೆಲ್ಲ ಹೊಡೆದಿದ್ದಾರೆ. ಹೇಳ್ಕೊಂಡಕ್ಕೆ ಬುರ್ದೇ ಇದೆ ಅದರಲ್ಲಿ. ಏನನ್ನ ಕಚ್ಕೊಂಡ್ರೆ ಏನು ಗತಿ? ಏಯ್ ಬರ್ತೀರಾ ಇಲ್ರ ಇಲ್ಲ? ಏಯ್ ಬರ್ರ ಇಲ್ಲ. ಎಲ್ಲ ಓಡೋಗ್ಬಿಟ್ರು.
ಏನಂದರೆ ಸಿಕ್ಕಾಪಟ್ಟೆ ಬುರ್ದೆ ಇದೆ ಅದರಲ್ಲಿ. ಆ ಒಂದು ಬುರ್ದೆನಲ್ಲಿ ಏನನ್ನ ಕಚ್ಕೊಂಡ್ರೆ ವಾಪಸ್ಸಂತೂ ಬರೋಕ್ಕಾಗೋದಿಲ್ಲ. ಈ ಹುಡುಗರು ಹುಡುಗರು ಬಂದು ಇವತ್ತಿನ ದಿನ ನೀವು ನೋಡಿದ್ರೆ ಟಿವಿಗಳಲ್ಲೆಲ್ಲ ಆಲ್ಮೋಸ್ಟ್ ಯಾವ ರೀತಿಯಾಗಿ ಒಂದು ಬುರ್ದೆ ಇದೆ ಅಂತ, ಯಾವ ರೀತಿಯಾಗಿ ಒಂದು ನೀರಲ್ಲಿ ಸತ್ತಿದ್ದಾರೆ ಅಂತ. ಆ ರೀತಿಯಾಗಿ ಏನನ್ನಾದರೆ ಏನು ಗತಿ ಅಲ್ವಾ? ಅವಾಗಿಂದ ನೋಡ್ತಿದ್ದೆ, ಸುಮಾರು 1 ಅವರಿಂದ ಏನೋ ಇವರು ಆಲ್ಮೋಸ್ಟ್ ಆಟ ಆಡ್ತಾ ಇರೋದು. ನಾನು ಯಾರೋ ಬಿಡು ಯಾರೋ ಬಿಡು ಅಂದ್ಕೊಂಡಿದ್ದೆ. ಆಲ್ಮೋಸ್ಟ್ ಇವ್ರು ಈ ಥರ ಕೆಲಸ ಮಾಡಿದ್ದಾರೆ. ಅಲ್ಲಿಗೂ ಇನ್ನೊಂದು ಸ್ವಲ್ಪ ಸೈಲೆಂಟಾಗಿ ಬರಬೇಕಾಗಿತ್ತು. ಅದರಲ್ಲೂ ಏನಂತ ಹೇಳಿದ್ರು, ಒಬ್ಬ ನೋಡ್ಬಿಟ್ಟು ಓಡೋಗ್ಬಿಟ್ಟು ಆ ಬಟ್ಟೆಗಳೆಲ್ಲ ಎತ್ಕೊಂಡು, ಇಲ್ಲ ಇನ್ನೊಂದು ಸ್ವಲ್ಪ ಆಟ ಆಡಿಸ್ಬೋದಿತ್ತು ಹುಡುಗರನ್ನ. ನೋಡೋಣ ಬನ್ನಿ. ಇಲ್ಲ ಇದ್ದಾರೆ ನೋಡಿ. ಓಯ್ ಓಯ್ ಬರ್ರ ಇಲ್ಲ. ಓಯ್, ವಿಡಿಯೋ ಮಾಡ್ಕೊಂಡಿದ್ದೀನಿ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಓಯ್, ಒಬ್ರು ಸಿಗ್ಲಿಲ್ಲ, ಎಲ್ಲ ಓಡೋಗ್ಬಿಟ್ರು. ಅವನೇ ಅವನ ಅಂಡರ್ವೇರಲ್ಲೇ ಓಡ್ತವನೆ. ನೋಡಿ ನೋಡಿ ಎಲ್ಲಿ ಓಡೋಗ್ಬಿಟ್ರು. ಆಲ್ಮೋಸ್ಟ್ ಅಲ್ಲೋಗಿ ಬಟ್ಟೆ ಹಾಕೋತಾರೆ ಕಳ್ಳನ ಮಕ್ಳು ಇವ್ರ. ಬರ್ರಿ ನನ್ನ ಮಕ್ಳು, ಅಲ್ಲೂ ನೋಡು ಓಡೋಗ್ತಾ ಇದ್ದಾರೆ.